ವೈದ್ಯರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಪ್ರೆಸ್ ಕ್ಲಬ್ನಿಂದ ಜರುಗಿತು. ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಮಾಜ ಸೇವೆಯೊಂದಿಗೆ ವೈದ್ಯ ವೃತ್ತಿಯಲ್ಲಿ ತೊಡಗಿರುವ ಇಪ್ಪತ್ತೈದು ವೈದ್ಯರಿಗೆ ವೈದ್ಯ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. News bureau Chandrashekhar Somannavar.
ನೀಡಬೇಕು.
ಸ್ವಲ್ಪ ಹಿಂದೆ, ಸ್ವಲ್ಪ ಬನ್ನಿ ಸರ್ ಹತ್ರ. ಸ್ವಲ್ಪ ಬನ್ನಿ. ಆಗ್ಲಿ ಆಗ್ಲಿ ಆಗ್ಲಿ. Ready sir, ready.
Murthy N ಇವರು ಶ್ರೀ ಮೈಲಾರಗೌಡ ಮತ್ತು ಶ್ರೀಮತಿ ಗೌರಮ್ಮನವರ ಉದರದಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಬಿಎಎಂಎಸ್ ಪದವಿ ಪಡೆದು ಇನ್ನಷ್ಟು ಉನ್ನತ ಶಿಕ್ಷಣಗಳನ್ನು ಪಡೆದು ವೈದ್ಯ ವೃತ್ತಿಯೊಂದಿಗೆ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಹಲವಾರು ರೀತಿಯ ಕೊಡುಗೆಗಳನ್ನು ನೀಡುತ್ತಾ ಕನ್ನಡ ಮತ್ತು ಸಂಸ್ಕೃತಿಯ ಉಳಿವಿಗೆ ಮತ್ತು ಬೆಳವಣಿಗೆಗೆ ಪ್ರೇರಣಾ ಶಕ್ತಿಯಾದ ಶ್ರೀಯುತರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಎಂಬತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಬಿಎಎಂಎಸ್ ಪದವಿ ಪಡೆದು ಇನ್ನೊಬ್ಬ ತಾಲೂಕಿನ ಕುಪ್ಪಗದ್ದೆ ಗ್ರಾಮದವರಾಗಿದ್ದು, ಎಂಬಿಬಿಎಸ್ ಅನ್ನು ಎಸ್ಎಸ್ಎಂಸಿ ತುಮಕೂರಿನಲ್ಲಿ ಮತ್ತು ಎಂಎಸ್ ದಾವಣಗೆರೆಯಲ್ಲಿ ಮುಗಿಸಿ ತಮ್ಮ ವೃತ್ತಿ ಬದುಕನ್ನು ಭದ್ರಾವತಿಯ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಕ್ಕಳ ವೈದ್ಯರಾಗಿ ಹದಿನೆಂಟು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಸರ್ಕಾರಿ ಸೇವೆ, ಸಾರ್ವಜನಿಕರ ಕಾಳಜಿ ಮತ್ತು ಮಕ್ಕಳ ಚಿಕಿತ್ಸೆಯನ್ನು ಗಮನಿಸಿ ಇವರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಡಾಕ್ಟರ್ ಮಲ್ಲಿಕಾರ್ಜುನ ಜಿಪಿ.
ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ ಡಾಕ್ಟರ್
ಡಾಕ್ಟರ್ ಹಣವಂತ ಶ್ರೀಮತಿ ಯಮನವ್ವರವರ ಸುಪುತ್ರರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಇವರು M B B S, M D, D N B, F R G U H S, M R, C P S C ಇಗಳನ್ನು ಚರ್ಮ, ಕೂದಲು ಮತ್ತು ಸೌಂದರ್ಯ ವರ್ಧಕಗಳಲ್ಲಿ ಶಿಕ್ಷಣ ತರಬೇತಿ ಪಡೆಯುವುದರ ಜೊತೆಗೆ ಸಂಶೋಧನೆಯನ್ನು ಮಾಡಿರುತ್ತಾರೆ. ಈಗ ಸದ್ಯ Doctor Seema Skin Hair and Cosmetic Clinic ಮಂಡ್ಯದಲ್ಲಿ ಅವರ ಪತಿಯಾದ ಡಾಕ್ಟರ್ ಸಿದ್ದುರವರ ಸಹಕಾರದೊಂದಿಗೆ ನಡೆಸುತ್ತಿದ್ದು, ಇವರ ಎಂಟು ವರ್ಷಗಳ ವೃತ್ತಿ ಅನುಭವ, ಇವರ ಚಿಕಿತ್ಸಾ ಫಲಿತಾಂಶ ಮತ್ತು ಸೇವಾ ಮನೋಭಾವವನ್ನು ಗಮನಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿ ಸನ್ಮಾನಿಸಲಾಗುತ್ತಿದೆ. ಆರರಲ್ಲಿ ಜನಿಸಿ ಇವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಮೊಣಕಾಲ್ಮೂರು ತಾಲೂಕಿನ ಜೆಬಿಹಳ್ಳಿಯವರಾಗಿದ್ದು, ನೇತ್ರವಿಜ್ಞಾನ ವಿಭಾಗದಲ್ಲಿ ಮತ್ತು ಮಕ್ಕಳ ಆರೋಗ್ಯ ವಿಭಾಗ ಸೇರಿದಂತೆ ಏಳು ಜಿಲ್ಲೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹನ್ನೆರಡು ವರ್ಷಗಳ ವೃತ್ತಿ ಅನುಭವ, ಕನ್ನಡ ನಾಡು ನುಡಿ ಸೇವೆ, ಸಾಮಾಜಿಕ ಬದ್ಧತೆ ಇನ್ನಿತರೆ ವಿಚಾರಗಳನ್ನು ಗಮನಿಸಿ ಇವರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಯಾವುದೇ ವೈದ್ಯರ ಹತ್ರ ಹೋಗಿ ದಯವಿಟ್ಟು ಅವ್ರು ನಂಬಿ, ಅವ್ರು ಮಾಡ್ತಕ್ಕಂಥ ಡಯಾಗ್ನೋಸಿಸ್ಸು, ಅವ್ರು ಮಾಡ್ತಕ್ಕಂಥ ಟ್ರೀಟ್ಮೆಂಟನ್ನು ನಂಬಿ ತೆಗೆದುಕೊಳ್ಳಿ. ನಂಬಿಕೆ ಇದ್ದಲ್ಲಿ ಬೇಗ ವಾಸಿ ಆಗುತ್ತೆ. ನಂಬಿಕೆ ಇಲ್ಲ ಅಂತಂದರೆ ವಾಸಿ ಆಗೋದಿಲ್ಲ. ಈ ಒಂದು ಅತ್ಯಂತ ಸಂತೋಷಕರ ಸಮಾರಂಭಕ್ಕೆ ನನ್ನ ಕರೆದಕ್ಕೆ ಈ ಒಂದು.